ಹಾಯ್ ಫ್ರೆಂಡ್ಸ್, ಇದು ಏರಿ ಅಂತ ಬಿಳಿಯೇರಿ.
ಅಪ್ಪನೊಟ್ಟಿ ಮೂರ್ ಮಕ್ಕಳ ಕಡಕಿದೇರಿ ಅಡ್ಗ ಇದ್
ಗಂಡ ಹೆಂಡತಿ.
ಇವ ಆಚೆ ಮನೆ, ಅವ ಆಚೆ ಮನೆ.
ಮಾವ ಮಾವ ಹೇಗಿದ್ನ ಕಾಣಿ. ನಮ್ಮ ಹೆಲ್ಪರ್ ರೋಪೆಲ್ಲ ಹಿಡ್ಕೋತ, ಏನ್ ತೊಂದ್ರೆ ಇಲ್ಲ ನಮ್ಗೆ.
ಬಾರ ಬಾರ.
ಇದು ನಮ್ಮ ಉಂಡಿ ಬಲಿ.
ನಮ್ದು ವಿಡಿಯೋ ಮಾಡ್ಬೋದು.
ಹಿಂಗ್ ಹಿಡ್ಕೊ ಹೋದ್ ಈಗ. ಒಂದ್ ಮುಕುಂಜ ಇತ್ತ, ಮೊನ್ನೆ ಹಿಡ್ದ ಹಾಗೆ ಇತ್ತು, ಇನ್ನೂ ತೆಗಿಲ್ಲ ಅವ. ಈಗ ವಾಪಸ್ ಹೋಗಕ್ ಹೋತಿತ್ತ ಜನ ನುಟ್ಟಿ ಗುಂಡಿ ಬಲಿ. ನಂಬದಿ ಬ್ಯಾಲಿ ಎಲ್ಲ ನೋಡಿ ಹೇಗಿದೆ ಅಂತ.
ಮತ್ತೆ ಹೇಳಿ.
ಈಗ ಕಲ್ಮೇನ್ ಬಂದಿತ್ತು ನಾವ ಬಲಿ ಬಿಡು ಕಿಲ್ಕಣಿ ಬಲಿ ಇಲ್ಲಿತ್ತ. ಈ ಬಲಿ ಬಿಟ್ಟ ಎಂತ ಸಿಕ್ಕತ್ತ ಕಾಂಬೋ ಇವತ್ತೆ, ಎಂತಾರು ಮೀನ್ ಸಿಕ್ಕರೆ ಒಂದ್ ಪಲ್ಲಿಗತ್ತ
ಏಯ್, ನೀ ಎಂತ ಬಂದ್ಯಾ?
ಕಾಣಿ.
ಕಾಂಪೌಂಡ್.
ನಾವು ಬಂದದ್ ನೋಡ್ಕೊಂಡು ನಮ್ಮ ಹಿಂದೆ ನಮ್ಮ ಹೀರೋ ಕೂಡ ಬಂದಿದ್ದಾನೆ. ಇವನ ಹೆಸರು ರಾಜು ಅಂತ. ಇವನಿಗೋಸ್ಕರ ಆದ್ರೂ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದ ಮತ್ತು ಕರ್ಕ ಬತ್ತೆ. ಇಲ್ಲೆಲ್ಲ ಬಲೆ ಬಿಡೋದು ರಿಸ್ಕ್, ನೀರೆಲ್ಲ ಜಾಸ್ತಿ ಬರುತ್ತೆ. ಬಲೆ ಬಿಟ್ಟಾಯ್ತು ಈಗ. ಎಷ್ಟು ದೂರ ಹತ್ತ ಕಾಣಕ.
ನೀರೆಲ್ಲ ಕೈಡಾಗ
ಸರಿ ಎಲ್ಲ ಜೋರ್ ಇತ್ತು ಕಾಣಿ, ಬಡ್ದ ಮ್ಯಾಲೆಲ್ಲ ಬದತ್ತ.
ಆಯ್ತಾ, ಬೀಳ್ತಾ ಇಲ್ಲ.
ಇಲ್ಲೆಲ್ಲ ಬಬ್ದು ಹೆದರಿಕೆ ಅತ್ತ, ಎಲ್ಲ ಜಾರತ್ತ. ಬತ್ತಿದ್ರ ಕಾಣಿ ನಾಗೇಶ್ ಅಣ್ಣ ಅದ್ ಕಾಣಿ ಕಾಲೆಲ್ಲ ಜಾರತ್ತ. ರೋಪ್ ಅಷ್ಟು ಖಾಲಿ ಆಯ್ತು ಈಗ, ಲಾಸ್ಟ್ ತುದಿಯಾಗಿತ್ತ, ಟೈಟ್ ಎಳಿತ್ತ ಕಾಣಿ ಹಂಗಿತ್ತ.
ಈ ಕಲ್ಲಿ ಬಿಡುದಿಲ್ಲ, ಅದು ಆಗ್ತಲ್ಲ.
ಈಗ ಬಲಿ ಎಳಿತಿತ್ತ ಕಾಂಬ. ಎಂತ ಮೀನಿರುತ್ತೆ ಕಾಂಬ ಅಂತ ಒಂದ್ ಮೀನ್ ಸಿಕ್ಕಿದ್ ಕಾಣಿ.
ನಾನು ಬಾರಿ ಎಲ್ಲ ಅಲ್ಲ, ಇದೇ ಬಲಿ. ಏ, ಅಗ್ಲ ಬಲಿ ಬಿಡು ಜನ.
ಬಲೆಯ ಕಣ್ಣಿನಲ್ಲಿ ಮೀನು.
ಹಾ ನೋಡಿಲ್ಲ
ಅಗ್ಲ ಬಲಿ ಬಿಡಲ್ಲ, ಈ ಬಲಿ. ದಣ್ಮಿನಿಲ್ಲ, ದಣ್ಮಿನಿಲ್ಲ.
ನಾವು ಹಿಡ್ಕಣ್ಕಲ್ಲ.
ತಪ್ಸುಕಾಲ ಎಡಿಯ ಬಲಿ ಹರ್ತೈತೆ.
ಹಾಯ್ ಫ್ರೆಂಡ್ಸ್, ಇದು ಏರಿ ಅಂತ ಬಿಳಿಯೇರಿ.
ಕ್ಲೀನ್ ಮಾಡು, ಕ್ಲೀನ್ ಮಾಡು.
ಜನ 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 ಜನ.
ತುಂಬಾ ರುಚಿಕರವಾದ ಮೀನು ಇದು. ಇದು ತಿನ್ನುವವರಿಗೆ ಭಾರಿ ಖುಷಿ ಆಗ್ತದೆ. ಇದರ ಕೆಜಿಗೆ ಸಾಧಾರಣ ಒಂದು ನಾನೂರು ರೂಪಾಯಿ ಇರ್ಬೋದು. ಸಿಕ್ಕಿದ್ದೆ ಒಂದೇ ಪೀಸ್ ನೋಡಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಆಯ್ತಾ ಫ್ರೆಂಡ್ಸ್?
ಬರ್ರ.
ರೋಪಿಂದ ಕಳಸಿಲ್ಲ.
ನಮ್ಮ ಹೆಲ್ಪರ್ ಕಾಣಿ ಹೆಂಗಿದ್ನ ಕಾಣಿ. ನಮ್ಮ ಹೆಲ್ಪರ್ ರೋಪೆಲ್ಲ ಹಿಡ್ಕೋತ, ಏನ್ ತೊಂದ್ರೆ ಇಲ್ಲ ನಮ್ಗೆ.
ಬಾರ ಬಾರ.
ಆಯ್ತು, ಈಗ ಬಲಿ ಚೇಂಜ್ ಮಾಡುದಾ? ಈ ಬಲಿ ಬದಲು ಆ ಬಲಿ ಬಚ್ಚುದು. ಇದಕ್ಕೆ ಅದು ಕಟ್ಟಕ, ಅದು ಕಟ್ಟಕ.
ಎಂತ ಬೇಡ ಅಂದ್ರೆ
ಈಗ ತೆಳುಬಲಿಗೆ ಮೀನಾಗದ ಕಾರಣ ತೋರ್ಬಲಿಯನ್ನು ತರಲಾಗಿದೆ.
ಜನ ಜನ ರೋಪ್ ಇದೆ ಬಚ್ಚಕ.
ತೋರ್ಬಲಿ ಜನನವರು ಈಗ ಹೋಗ್ತಾ ಇದ್ದಾರೆ.
ಆ ರೋಪ್ ಬದ್ಲಿ ನಾನು ಹಿಂಗ ರೋಪ್ ಕೊಡ್ತೀನಿ. ಆ ರೋಪ್ ಅಂತ ಈಗ ಆ ಬಲಕ್ಕೆ ಸುದ್ದಿ ಆ ರೋಪ್ ಯಾವ್ದು ಹಾಕು ಗೊತ್ತಿತ್ತಲ್ಲ, ಮಡಿ ಮೇಲೆ ಹೆಂಗ್ ಗೊತ್ತ ಮಡಿ ಮೇಲೆ.
ಇವಾಗ ಎರಡನೇ ಬಲಿ ಬಿಡ್ತಿದ್ದಾರೆ ನಮ್ಮ ಜಣ್ಣಣ್ಣವರು. ಬಾಯಗಾಲ ಕಚ್ಕೊಂಡು ಹರಸಾಹಸಿ ತರ ಬಲಿ ಬಿಡ್ತಾರೆ ಕಾಣಿ.
ಗಾಂಬೆ
ಮತ್ತ ವಾಪಸ್ ಬಂದ್ ಕಾಣಿ ನಾಯಿ. ರಾಜು ರಾಜು ಸರಿ ಬಾ. ಎಷ್ಟು ಚಂದ ಇತ್ತು ಕಾಣಿ ನಮ್ಮೂರು. ಇವಾಗ ಅಲ್ಲೇ ಮಳೆ ಬದತ್ತ, ಈ ಲೈನಾಗ ತೋರ್ತಿತ್ತು ಕಾಣಿ, ಬಿಳಿ ಬಿಳಿ ಈಚೆ ಬದಿಗೆಲ್ಲ ಮಳೆ ಸೋರಿತಿತ್ತು. ಅಲ್ಲಿಂದ ಇಲ್ಲಿ ಬತ್ತತ್ತು. ಈಗ ಸ್ವಲ್ಪ ಹೊತ್ತಿನಾಗ ಮಳೆ ಬದತ್ತು ಈಚೆಗೆ. ಅಲ್ಲೆಲ್ಲ ಮಳೆ ಬತ್ತಿತ್ತ ಕಾಣಿ. ಬಲಿ ಎಳಿತು ಈಗ ಸ್ವಲ್ಪ ಹೊತ್ತಿನ ಬಲಿ ಎಳ್ದ ಎಂತ ಇತ್ತ ಕಾಂಬ ತೋರ್ಸು. ಒಂದ್ ಮೀನ್ ಸಿಕ್ಕಿತ್ತ, ಅದ್ಯಾರೋ ತಕೊಂಡೇ ಹೊರ. ಅವನು ಮೀನು ಹಿಡ್ಕೊ ಬಂದ ಕಾಣಿ. ಎಲ್ಲ ತೋರ್ಸು ಒಂಚೂರು.
ಇದು ಬೀಸು ಬಲೆಗೆ ಫಿಶಿಂಗ್ ಆಗಿದ್ದು.
ಎರಡು ಅಳ್ಗ, ನಾಲ್ಕು ಕಟ್ರೆ ಮೀನು ಹಾಗೂ ಒಂದು ಏರಿ.
ನೋಡಿ, ಮೂರ್ ಮಕ್ಕಳ
ಅಪ್ಪನೊಟ್ಟಿ ಮೂರ್ ಮಕ್ಕಳ ಕಡಕಿದೇರಿ ಅಡ್ಗ.
ಗಂಡ ಹೆಂಡತಿ
ಇದ್ ಮಾವ ಮಾವ.
ಇವ ಆಚೆ ಮನೆ, ಅವ ಆಚೆ ಮನೆ
ಆಚೆ ಮನೆ.
ಮಾಡಿದ್ರ ಅದೇ.
ನೀವು ನೋಡ್ತಿರ್ಬೋದು, ನಮ್ಮ ಜೊತೆ ಸಚಿನ್ ಸಿಂಗರ್ ಅವರು ಕೂಡ ಬಂದಿದ್ದಾರೆ.
ಏ ಇದು ಬೇಡ, ಇದು
ಇವರು ಅತ್ಯಂತ ರಾಷ್ಟ್ರಮಟ್ಟದ ಸಿಂಗರ್ ಅಂತ ಹೇಳ್ಬೋದು.
ಖ್ಯಾತ ಯೂಟ್ಯೂಬರ್ ಸತೀಶ್ ಅವರು ಕೂಡ ಇದ್ದಾರೆ ಇಲ್ಲಿ.
ಇದು ಕುತೂಹಲ ಹೇಳ.
ತುಂಬಾ ಕುತೂಹಲಕಾರಿ ವಿಷಯ ಏನಂದ್ರೆ, ಕೆಲವು ದಿನಗಳ ನಂತರ ಬಲೆ ಬಿಡ್ತಿದ್ದಾರೆ. ನೋಡ್ಬೇಕು ಏನ್ ಸಿಗುತ್ತೆ. ಜನಗಳು ಸಿಗುತ್ತಾ ಇಲ್ಲ ಬರೀ ಬಲೆ ಬರುತ್ತಾ ಗೊತ್ತಿಲ್ಲ,
ಬರೀ ಬಲೆ ಅಂತ ಹೇಳ್ಬೇಡ, ಗೊತ್ತಿಲ್ಲ.
ಗೊತ್ತಿಲ್ಲ ಯಾರಿಗೆ ಗೊತ್ತು
ಯಾವ
ಅಲ್ಲ, ನೀ ಗೆಸ್ ಮಾಡು ಎಷ್ಟು ಮೀನ್ ಇರುತ್ತೆ ಅಂತ ಹೇಳಿ ಗೆಸ್ ಮಾಡು.
ಯಾವ ಬಾರಿ.
ಒಂದ್ ಬಾಲಿ ಒಂದ್ ಏರಿ ಹೊಡೆದಿರಾ?
ನಿನ್ನ ಎಲ್ಲ ನೀನ್ ಸ್ವಾಮೀಜಿ ಹೋದ
ಹೌದಾ?
ಹೌದಾ? ಅಲ್ಲಿ ಸಿಕ್ ಅಲ್ಲಿ ತರ
ಉಂಡಿ ಬಲೆಗೆ
ಏರಿ ಸಿಕ್ಕಿಲ್ಲ, ಏರಿ ನಮ್ಗಿಲ್ಲ ನಾವು
ಅಷ್ಟೇ ದಡ, ಅಲ್ಲಿ ತರ ಅಷ್ಟೇ ದಡ ಸಿಕ್ಕಿತ್ತು.
ಸಿಕ್ಕದ್ ನಮ್ಗೆ, ಅವ್ರ ಕೈ ನಿಮ್ ಕೈಯಲ್ಲಿ ಮನೆ ಕೈಗೆ ಅಲ್ಲಿತ್ತ.
ಹೌದಾ?
ನಮಗೆ ಬೇಡ, ನೀನು ತಗೋ, ನಮ್ಗೆ ಬೇಡ.
ನಿಮ್ಮ ಅಣ್ಣನ ಕೈ ಕೊಟ್ಟಿಗೆ ಬರ. ಈಗ ಮತ್ತೊಂದು ಸಿಕ್ಕುತ್ತಾ?
ಹಾ,
ಬೀಸದ್ ಹೊಸದಾಗಿ ಒಂದ್ಯಾ ನಮ್ ಕೊಡುತ್ತೆ.
ಅದು ಮತ್ತೆ ನಾಳೆ ಹಂಗೆ ಯಾರು ಕಬ್ಬು.
ಇದ್ ಮಾಡ್ದ
ಹ್ಮ್
ಯಾವ್ದು ಎರಡು ಮಳೆ ಆಯ್ತದ ಮೀನು ತಗೊಂಬರ ಸ್ವಲ್ಪ ಬರ್ತದೆ ಮಳೆ.
ಏನ್ರಿದು? ಅಲೆಗಳ ಮೇಲೆ ಬದುಕಿನ ಪಯಣ. ಯಾರೇ ಸಿಕ್ಕಿಲ್ಲ.
ಬೇರೆ ಅಂತಕ್ಕೆ ನಾವು ಮಣ್ಣು ಮೇಲೆ ಹಾಕು, ಅಲೆಗಳ ಮೇಲೆ ಹಾಕು.
ಈಗ ಎಲ್ಲಿದೆ?
ಈಗ ಮ್ಯಾಲೆ
ಈಗ ಮಣ್ಣು ಮೇಲೆ ಇದ್ದೆ ಅಲ್ಲ. ಈ ಚಿತ್ರ ಯಾವ್ದಿತ್ತ? ಲಾರಿ ಚಿತ್ರ ಇತ್ತಲ್ಲ.
ಅದು ಯಾರು ಮಾಡಿರೋದ?
ಯಾರು ಮಾಡುದು?
ಮಾತ್ರ.
ಸಾರುವರಿ ದೋಣಿ ಅಲ್ಲ, ದೋಣಿ.
ಯಾರು ಅಲ್ಲ ಅದು.
ಕದಂಬ.
ಅದೇ ಕದಂಬ.
ಕದಂಬ ಸಾರ್ವರಿ ದೋಣಿ
ಅದೇ ಪಮ್ ಜೋಶ್ ಎಲ್ಲರೂ ಅದೇ ಕಂಡಾಗ.
ಮಾತ್ರ ಯಾರು ಹಾಕ್ದಿದ್ದ.
ಯಾರು
ಹಾ.
ಮೀನಿದ್ಯಾ? ಮೀನಿದ್ಯಾ? ಓ, ತೋರ್ಬಲಿ ಫೇಲ್ ಆಗಿದೆ.
ನೋಡ್ತಾ ಇದ್ದಾರೆ.
ನೀರಿಲ್ಲ, ನೀರು ಕಟ್ಟಿಲ್ಲ ಅವರು.
ತೋರ್ಬಲಿ ಓನರ್ ಮರ್ತಾ ಇದ್ದಾರೆ.
ಬರ್ಬರಿಗೆ ಎಂತ ಮತ್ತೆ
ಹಾಗೆ ರೋಪ್ ಕೊಟ್ಟಿ
ಆಗ ಹೇಳಿದ್ನ.
ಒಂದು
ಮುಕುಂಜ ಸಿಕ್ಕಿದೆ ನೋಡಿ.
ಒಂದು ಮುಕುಂಜ ಇರ್ತದೆ ನೋಡಿ.
ಏನೂ ಸಿಗದ ಕಾಲದಲ್ಲಿ ಮುಕುಂಜ ಅಣ್ಣ ಸಿಕ್ಕಿದ್ದಾನೆ.
ಪೂಜೆ ಪಲ್ಯ.
ಸರಿ ಇಲ್ಲ.
ನೀನ್ ಕಟ್ದೆ ಅಂತ ಕಟ್ದೆ ಅಂತ ಸಿಗುತ್ತೆ ಅದನ್ನ.
ಇಲ್ಲ, ಅದ್ರ ಕಟ್ಟಿದ್ದ ಆದ್ಮೇಲೆ ಸಿಗುದು. ಈ ಬಾಲಿ ನೀವು ಬಿಡು ಅನ್ನ.
ಚಕ್ರಬಲಿ ಬಿದ್ದಿಲ್ಲಲ್ಲ.
ಇಲ್ಕ ಇಲ್ಕ ಜನ ಆಡತ್ಕ ಜನ ಮುಕುಂಜ ತಗೊಂಡು ಸಾರಿಗೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.